ಮತ್ತೆ ಸೋಷಿಯಲ್ ಮೀಡಿಯಾದವ್ರಿಗೆ ಎಲ್ಲರಿಗೂ thank you so much. ಎಲ್ಲ ಇಲ್ಲೇ ಇದ್ದಾರೆ, ನನ್ನ ಫ್ಯಾಮಿಲಿ ಅಂತ ಏನ್ ಕರಿತೀನಿ. ಸೊ ನೀವೇ ನೋಡಿದ್ರಿ, ಆಲ್ಮೋಸ್ಟ್ ನಿಮ್ಗೆ ಈಗ ಐಡಿಯಾ ಬಂದಿರುತ್ತೆ ಸಿನಿಮಾ ಸಬ್ಜೆಕ್ಟ್ ಯಾವ ತರ ಇದೆ ಅಂಡ್ ಯಾವ ತರ ಇದಕ್ಕೆ ಪ್ರತಿಯೊಬ್ರು ಕಷ್ಟಪಟ್ಟಿದ್ದಾರೆ. ಅಂಡ್ ಇವತ್ತಿನ ಡೇಟ್ಗೆ ರೆಕಗ್ನಿಷನ್ ಆಗಲಿ ಅಥವಾ ಅಪ್ರಿಸಿಯೇಷನ್ ಆಗಲಿ ತುಂಬಾ ಕಡಿಮೆ ಇದೆ. ಸೊ ನಾನು ಕಂಪ್ಲೀಟ್ ಆಗಿ ನಮ್ಮ ಡೈರೆಕ್ಟರ್ ಸರ್ಗೆ thank you ಹೇಳ್ತೀನಿ, ಅದು ಯಾವುದು ಇಲ್ಲದೆ ಇದ್ದಾಗ ನನ್ನ ಈ ಒಂದು ಪಾತ್ರಕ್ಕೋಸ್ಕರ ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ. ಅಂಡ್ ಅವ್ರಿಗೆ ಎಷ್ಟೇ ಒತ್ತಡ ಬಂದ್ರು ಇವತ್ತು ಫೈನಲಿ ಒಂದು ಸಿನಿಮಾನ ಮುಗಿಸಿ ರಿಲೀಸ್ ತನಕ ತಗೊಂಡು ಹೋಗಿದ್ದಾರೆ. ಅದ್ರ ಹಿಂದೆ ತುಂಬಾ ಶ್ರಮ ಇದೆ ಅಂಡ್ ತುಂಬಾ ಕಷ್ಟಪಟ್ಟಿದ್ವಿ, because it's not so easy for beginners or newcomers. ಆದ್ರೂ ಆ ಒಂದು ರೆಸ್ಪಾನ್ಸಿಬಿಲಿಟಿನ ನಮ್ಮ ಡೈರೆಕ್ಟರ್ ಸರ್ ತಗೊಂಡು ಇಲ್ಲಿವರೆಗೂ ತಂದಿದ್ದಾರೆ. ಅಂಡ್ ಸ್ಪೆಷಲಿ ನಮ್ಮ ಕೌಶಿಕ್ ಸರ್, ಕ್ಯಾಮ್ರಾಮನ್ ಸರ್, ಅವ್ರಿಗೂ thanks ಹೇಳ್ಬೇಕು, because ನನ್ನ ನಮ್ಮ ಡೈರೆಕ್ಟರ್ ಸರ್ಗೆ ಪರಿಚಯ ಮಾಡಿಸಿದ ಅವರೇ. ಅವ್ರು ಎಲ್ಲೋ ನನ್ನ ಒಂದು ಸೀರಿಯಲ್ ಅಲ್ಲಿ ಚಿಕ್ಕದಾಗಿ ಒಂದು ರೋಲ್ ಮಾಡ್ತಾ ಇರ್ಬೇಕಾದ್ರೆ ನೋಡಿದಾಗ್ಲೇ ನಂಗೆ ಪ್ರಾಮಿಸ್ ಮಾಡಿದ್ರು, ನಾವು ಒಂದಿನ ಒಂದು ಸಿನಿಮಾ ಮಾಡ್ತೀವಿ. ಅಂಡ್ thank you sir, ಇವತ್ತು ಆ ಒಂದು ಅವಕಾಶ ನಂಗೆ ಕೊಟ್ಟು ಇಲ್ಲಿ ನಿಲ್ಸಿದ್ದೀರಾ. ಓವರಾಲ್ ಆಗಿ ಹೇಳಿ, ಈಗ ನಮ್ ಕೆಲಸ ಮುಗ್ದಿದೆ. ನಾವು ಏನೆಲ್ಲ ಮಾಡ್ಬೋದಿತ್ತು, ಎಷ್ಟೆಲ್ಲ ಎಫರ್ಟ್ ಹಾಕ್ಬೋದಿತ್ತು, ನೀವು ನೋಡ್ತಿರೋ ಹಾಗೆ ಅದೆಲ್ಲ ಮಾಡಿದೀವಿ. ಈಗ ಎಲ್ಲ ಎಲ್ಲ ನಿಮ್ ಕೈಲಿದೆ. ಇದನ್ನ ಯಾವ ರೀತಿ ನೀವು ಇನ್ನೂ ಜನಕ್ಕೆ ರೀಚ್ ಮಾಡಿಸ್ತೀರಾ ಅಂಡ್ ಯಾವ ರೀತಿ ಅಪ್ರಿಶಿಯೇಟ್ ಮಾಡ್ತೀರಾ. ಎಲ್ಲೋ ಒಂದ್ ಕಡೆ ಇವತ್ತು ಏನೋ ಹೊಸ ಆರ್ಟಿಸ್ಟ್ಗಾಗ್ಲಿ ಒಂದು ಪ್ಲಾಟ್ಫಾರ್ಮ್ ಸಿಗದೆ ಮಾರ್ಕ್ ಶೀಟ್ ಫೈನಲ್ ಆಗದೆ ಫೇಲ್ ಆಗ್ತಿದೀವಿ. ಅದು ಆ ರೀತಿ ಆಗ್ತಿದೆ. ಹೋಪ್ ಇದಕ್ಕೆ ಆ ರೀತಿ ಆಗಲ್ಲ. And ನೀವು ಇಷ್ಟು ದಿನ ಏನ್ ಸಪೋರ್ಟ್ ಮಾಡಿದಿರಾ, ಇನ್ ಮುಂದೆನೂ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ. And thank you so much for being here.
Thank you.